ಇದ್ರ ಮೇಲೆ ನಿಮ್ಮ ಆಟೋಗ್ರಾಫ್ ಹಾಕ್ಕೊಡಿ, because ಇದು ನನ್ನ ಲೈಫಲ್ಲಿ ಒಂದು ಮರೆಯೋಕ್ಕಾಗದೇ ಇರುವಂಥ ಕ್ಷಣ ನಿಮ್ಮನ್ನು ಔಟ್ ಮಾಡಿರೋದು. ಸೊ that ಇದ್ರ ಮೇಲೆ ನಿಮ್ಮ ಏನು ಆಟೋಗ್ರಾಫ್ ಹಾಕ್ಕೊಡಿ ಅಂತ ಕೊಟ್ರಂತೆ. ಸೊ sachin ಏನಂತ ಬರೆದಿರ್ಬೋದು ಅವರ ಪ್ರಾಕ್ಟೀಸ್ ಮೇಲೆ? ಯಾವತ್ತೂ ಅದು ಮತ್ತೆ ಮರುಕಳಿಸಲ್ಲ ಅನ್ನೋ ಸ್ಟ್ರಾಂಗ್ ಡಿಸೈಡ್ ಮಾಡ್ಕೊಂಡಿದ್ರಂತೆ. ಇದೇ ಚಾಂಪಿಯನ್ನರ ಲಕ್ಷಣ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಏನು ಸುಮ್ಮನೆ ನಾಲ್ಕು ದಿನ ಬೆವರನ್ನ ಸುರಿಸ್ಬಿಟ್ಟು ಯಾರು sachin ಆಗಲ್ಲ ಅಂತ ಹೇಳ್ತಿದ್ದಾರೆ. ಹತ್ತು ಸಾವಿರ ಬಗೆಯ ಕಿಕ್ ಅಭ್ಯಾಸ ಮಾಡಿರುವ ಆಟಗಾರನನ್ನು ಕಂಡರೆ ನನಗೆ ಭಯ ಆಗಲ್ಲ. ಅಂದರೆ ಹತ್ತು ಸಾವಿರ ಥರ ಡಿಫ್ರೆಂಟ್ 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 ಡಿಫ್ರೆಂಟಾಗಿ ಕಿಕ್ ಮಾಡ್ತಾರಲ್ಲ, ಅವ್ರನ್ನ ಕಂಡ್ರೆ ನನಗೆ ಭಯ ಇಲ್ಲ. ಆದರೆ ಒಂದೇ ಒಂದು ಕಿಕ್ಕನ್ನು ಹತ್ತು ಸಾವಿರ ಸಲ ಪ್ರಾಕ್ಟೀಸ್ ಮಾಡಿರ್ತಾರಲ್ಲ, ಅವರಂದರೆ ಭಯ ನನಗೆ ಅಂತಾರಂತೆ. ನಮಸ್ತೆ, ದೀಪಾ ಹಿರೇಗುತ್ತಿ ಅವರ ಸೋಲೆಂಬ ಗೆಲುವು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಯಶಸ್ಸಿನ ಆಗಸ ಏರಲು ಇರುವ ಏಣಿಯೇ ಪ್ರಾಕ್ಟೀಸ್. ಯಶಸ್ಸನ್ನು ನಾವು ಗಳಿಸ್ಬೇಕು ಅಂದರೆ ಇರುವಂಥ ಏಕೈಕ ಒಂದು ದಾರಿ ಅಥವಾ ಏಣಿ ಅಂದರೆ ಅದು ಪ್ರಾಕ್ಟೀಸ್ ಅಂತ ಹೇಳ್ತಿದ್ದಾರೆ. ಇದನ್ನು ಅರ್ಥ ಮಾಡ್ಸೋಕ್ಕೆ ಒಂದು ಬ್ಯೂಟಿಫುಲ್ ಸ್ಟೋರಿನ ಹೇಳಿದ್ದಾರೆ. ಕತೆ ಅಲ್ಲ, ನಿಜವಾಗ್ಲೂ ನಡೆದಿರೋದನ್ನು ಇಲ್ಲಿ ಹೇಳಿದ್ದಾರೆ. ಅಕ್ಟೋಬರ್ ತಿಂಗಳು ಐದನೇ ತಾರೀಕು ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ಟು ತೌಸಂಡ್ ಸೆವೆನ್ನಲ್ಲಿ ಹೈದರಾಬಾದ್ನ ರಾಜೀವ್ ಗಾಂಧಿ ಸ್ಟೇಡಿಯಂನಲ್ಲಿ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೂರನೇ ಒನ್ ಡೇ ಮ್ಯಾಚ್ ಇತ್ತು. ಯಾರಿಗೆ cricket players, I mean cricket fans ಯಾರು ಇರ್ತೀರಾ ಅವರಿಗೆ ಇದೆಲ್ಲ ಚೆನ್ನಾಗಿ ನೆನಪಿರುತ್ತೆ. ಈಗ ಯಾರ ಬಗ್ಗೆ ಹೇಳಕ್ಕೆ ಹೋಗ್ತಿದ್ದಾರೆ ನೋಡೋಣ. ನಮ್ಮೆಲ್ರಿಗೂ ಇವರು ತುಂಬ ಇಷ್ಟ, ಕ್ರಿಕೆಟಲ್ಲೇ ಗಾಡ್ ಫಾದರ್ ಅಂತ ಕರಿತೀವಿ, ಯಾರು ಅಂತ ಗೊತ್ತಾಗಿರುತ್ತೆ. ಆಸ್ಟ್ರೇಲಿಯಾದಲ್ಲಿ ಏನು ನಡೀತು ಆವಾಗ, ಈ ಹೈದರಾಬಾದಲ್ಲಿ ಏನು ನಡೀತು, ಇದು ಆಸ್ಟ್ರೇಲಿಯಾ ಮತ್ತು ಭಾರತದ ನಡುವೆ ನಡೆದಂಥ ಒಂದು ಮ್ಯಾಚ್ ಇದು. ಆಸ್ಟ್ರೇಲಿಯಾದ ಬ್ರ್ಯಾಡ್ ಹಾಗ್ ಅನ್ನೋ ಒಂದು ಬೌಲರ್, ಓಕೆ, ಅವರಿನ್ನೂ ಹೊಸದಾಗಿ ಬಂದಿದ್ರಂತೆ ಕ್ರಿಕೆಟ್ಗೆ. sachin ತೆಂಡೂಲ್ಕರ್ನ sachin ತೆಂಡೂಲ್ಕರ್ನ ಫಾರ್ಟಿ ಫೋರ್ ರನ್ಗೆ ಅವರು ಔಟ್ ಮಾಡಿಬಿಟ್ರಂತೆ. ಜಸ್ಟ್ ನೋಡಿ, ಹೊಸದಾಗಿ ಬಂದಂಥ ಹುಡುಗ sachin ತೆಂಡೂಲ್ಕರ್ನ sachin Tendulkar forty four run ಮಾಡಿದ್ರಂತೆ, ಔಟ್ ಮಾಡಿಬಿಟ್ರಂತೆ. ಔಟ್ ಮಾಡಿಬಿಟ್ಟು ಅವ್ರಿಗೆ ಅದು ಅವಿಸ್ಮರಣೀಯ ಕ್ಷಣ ಅಂತೆ. ಯಾರಿಗೆ? ಹಾಗೆ, because ನನ್ನ ಬೌಲಿಂಗಲ್ಲಿ ಅಂತಹ ದೊಡ್ಡ ಆಟಗಾರನ ನಾನು ಔಟ್ ಮಾಡಿಬಿಟ್ಟೆ ಅಂತ ಸಿಕ್ಕಾಪಟ್ಟೆ ಖುಷಿ ಆಯ್ತಂತೆ. ಆ ಕ್ಷಣನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಓಕೆ, ಅದರಲ್ಲೂ ನಾನು ಹೊಸಬ ಬೇರೆ, ಹಾಗಾಗಿ ಇದೆಲ್ಲ ಮುಗಿದ ಮೇಲೆ ಆಗ ಫೋಟೋ ತೆಗ್ದಿರ್ತಾರೆ ಅಲ್ಲ, ಆ ಫೋಟೋನ ತಗೊಂಡ್ಬಿಟ್ಟು ಹಾಗೆ ಬಂದ್ಬಿಟ್ಟು sachin ಹತ್ರ ಇದ್ರ ಮೇಲೆ ನಿಮ್ಮ ಆಟೋಗ್ರಾಫ್ ಹಾಕ್ಕೊಡಿ, because ಇದು ನನ್ನ ಲೈಫಲ್ಲಿ ಒಂದು ಮರೆಯೋಕ್ಕಾಗದೇ ಇರೋವಂಥ ಕ್ಷಣ ನಿಮ್ಮನ್ನು ಔಟ್ ಮಾಡಿರೋದು, ಸೊ that ಇದ್ರ ಮೇಲೆ ನಿಮ್ಮ ಏನು ಆಟೋಗ್ರಾಫ್ ಹಾಕ್ಕೊಡಿ ಅಂತ ಕೊಟ್ರಂತೆ. ಸೊ sachin ಏನಂತ ಬರ್ದಿರ್ಬೋದು? ನಾವಾಗಿದ್ದರೆ ಬೇಜಾರು ಮಾಡ್ಕೊಳ್ತಾ ಇದ್ವೋ, ಅಥವಾ ಛೇ ಇಂಥ ಹುಡುಗನ ಮುಂದೆ ಅವಮಾನ ಆಗೋಯ್ತಲ್ಲ, ಇಷ್ಟು ಚಿಕ್ಕ ಹುಡುಗನಿಂದ ನಾನು ಹಿಂಗಾಗ್ಬಿಡ್ತಲ್ಲ ಅಂತ ಅನ್ಕೊತಾ ಇದ್ವೋ, ಅಥವಾ ಅವ್ರಿಗೆ ಬೈದ್ಬಿಟ್ಟು ಹೋಗು ಅಂತ ಕಳಿಸ್ತಿದ್ವೋ ಗೊತ್ತಿಲ್ಲ. ಬಟ್ sachin ಏನು ಬರ್ದಿರ್ಬೋದು ಗೆಸ್ ಮಾಡಿ. ಸುಮ್ಮನೆ ಏನೇನೇನೇನು ಓಡತ್ತೆ ತಲೆಯಲ್ಲಿ ಒಂದು ಸೆಕೆಂಡಲ್ಲಿ ಗೆಸ್ ಮಾಡಿ ಹಿಂಗೆ ಬರ್ದಿರ್ಬೋದು ಅಂತ. ಓಕೆ, ಏನು ಗೆಸ್ ಮಾಡಿದ್ರಿ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ನಂಗೆ ತಿಳಿಸಿ, ಯಾಕಂದರೆ ನಮ್ಮ ಆಲೋಚನೆಗಳು ಹೇಗಿರುತ್ತೆ ಅಂತ ಗೊತ್ತಾಗುತ್ತೆ ನಮಗೆ. ಓಕೆ, ಆಮೇಲೆ ಗೊತ್ತಾಗತ್ತೆ ನಿಮ್ಗೆ ಇವಾಗ ಇಲ್ಲಿ, ಬಟ್ ಸ್ಟಿಲ್ ಈ ಟೈಮಲ್ಲಿ ಏನು ಏನು ಬರಿಬೋದು ಅಂತ ಸುಮ್ಮನೆ ಇದು ಬಂದಿತ್ತು ನನ್ನ ತಲೆಗೆ ಅಂತ ಹಾನೆಸ್ಟಾಗಿ ಉತ್ತರನ ಕೊಡಿ. ಓಕೆ, ಇವ್ರೇನು ಬರ್ದಿದ್ರು ಅಂದರೆ ಈ ಒಂದು ಕ್ಷಣ ಓಕೆ ಇನ್ಯಾವತ್ತೂ ಸಿಗಲ್ಲ ನಿನಗೆ ಅಂತ ಬರ್ದಿದ್ರಂತೆ. sachin ಎಷ್ಟು ಚೆನ್ನಾಗಿ ಬರ್ದಿದ್ರು ಅಂದರೆ ಇದು ಇನ್ಯಾವತ್ತೂ ಆಗದು ಅಂತ ಬರ್ದಿದ್ರಂತೆ, ಮತ್ತೆ ಇದು ರಿಪೀಟ್ ಆಗಲ್ಲ ಅಂತ ಬರ್ಕೊಟ್ಟಿದ್ರಂತೆ. ಎಷ್ಟು ಗ್ರೇಟ್ ಅಲ್ವಾ? ಅವರು ಬರೆಯೋಕ್ಕೆ ಕೊಟ್ಟರೆ ಹಿಂಗೆ ಆಟೋಗ್ರಾಫ್ ಹಾಕ್ಕೊಡಿ ಅಂತ, ಇವರು ಇನ್ಯಾವತ್ತೂ ನಿಂಗೆ ಆಗಲ್ಲ, ಇದು ಮತ್ತೆ ಆಗಲ್ಲ ಅಂತ ಬರ್ಕೊಟ್ಟಿದ್ರಂತೆ. ಹಾಗೆ ಇದೊಂದು ಮರೆಯೋಕ್ಕಾಗ್ದಿರೋ ಕ್ಷಣ ಕ್ಷಣ, ಆದರೆ ಇದನ್ಯಾವತ್ತೂ ಆಗಲ್ಲ ಅಂತ sachin ಬರ್ಕೊಟ್ರಂತೆ. ಹಾಗಿದ್ಮೇಲೆ sachin mindset ಎಷ್ಟು ಸ್ಟ್ರಾಂಗ್ ಇರ್ಬೋದು, ಅದನ್ನು ಬರ್ಕೊಡೋದು ಬರ್ಕೊಟ್ಬಿಟ್ರು, ಆಮೇಲೆ ಅದನ್ನು ಉಳಿಸ್ಕೊಳ್ಳೋದೆಷ್ಟು ಕಷ್ಟ ಅಲ್ವಾ? ನಾವಿವತ್ತು ಯಾಕೆ ಕೆಲವೊಂದು ಟಫ್ ಆಗಿರೋ ಪ್ರಾಮಿಸ್ ಮಾಡಲ್ಲ ಗೊತ್ತಾ? ನಮಗೇ ಗೊತ್ತಿರುತ್ತೆ ನಾವು ಆ ಪ್ರಾಮಿಸ್ನ ಕೀಪಪ್ ಮಾಡಲ್ಲ ಅಂತ, ಅದಕ್ಕೆ ನಾವು ಹೇಳಕ್ಕೆ ಹೋಗಲ್ಲ. ಕೆಲವರು ಪ್ರಾಮಿಸ್ ಮಾಡ್ತಾರೆ ಬಟ್ ಉಳಿಸ್ಕೊಳ್ಳಲ್ಲ, ಇನ್ನು ಕೆಲವರು ಪ್ರಾಮಿಸ್ ಮಾಡೋಕ್ಕೆ ಹೋಗಲ್ಲ, ಬಟ್ ಪ್ರಾಮಿಸ್ ಮಾಡ್ತಾ ಇದ್ದೀವಿ ಅಂದರೆ ಅದನ್ನು ಉಳಿಸ್ಕೊಳ್ಳೋದ್ರ ಬಗ್ಗೆನೂ ಯೋಚನೆ ಮಾಡಿರಲೇಬೇಕು. ಆ್ಯಂಡ್ ಕೆಲವು ಯಶಸ್ವಿಗಳು ಯಶಸ್ವಿ ವ್ಯಕ್ತಿಗಳು ಮಾತ್ರ ಮೇ ಬಿ ಈ ರೀತಿ ಯೋಚನೆ ಮಾಡ್ತಾರನ್ಸುತ್ತೆ. ಇವತ್ತಿಂದ ಚಿಕ್ಕ ಚಿಕ್ಕದು ನಾವು ಮಾಡೋಣ. ಓಕೆ, ಸೊ ಪ್ರಾಮಿಸ್ ಮಾಡ್ತಿದ್ದೀವಿ ಅಂದರೆ ಅದನ್ನು ಉಳಿಸ್ಕೊಳ್ಳೋ ಥರ ಏನಾದರೂ ಒಂದು ಪ್ರಾಮಿಸ್ ನನಗೆ ನಾನೇ ತಗೊಳ್ಳೋದು ಅಂದರೆ, ಲೈಕ್ ಇವಾಗ ಮುನ್ನೂರ ಅರವತ್ತೈದು ದಿನ ನಾನು ಪ್ರತಿದಿನ ಒಂದು ಚಾಪ್ಟರ್ ಬುಕ್ ಓದ್ತೀನಿ, ಅಥವಾ ಮುನ್ನೂರ ಅರವತ್ತೈದು ದಿನ ನಾನು ಮೆಡಿಟೇಷನ್ ಮಾಡ್ತೀನಿ, ಮುನ್ನೂರ ಅರವತ್ತೈದು ದಿನ ನಾನು ಎಕ್ಸಸೈಸ್ ಮಾಡ್ತೀನಿ, ಮುನ್ನೂರ ಅರವತ್ತೈದು ದಿನ ಬೆಳಗ್ಗೆ ಬೇಗ ಏಳ್ತೀನಿ, ಮುನ್ನೂರ ಅರವತ್ತೈದು ದಿನ ಇಷ್ಟು ಗಂಟೆ ಮಾತ್ರ ನಾನು ಫೋನ್ನ ಬಳಸ್ತೀನಿ. ಈ ಥರ ನೀವು ಯಾವ್ಯಾವುದ್ರಲ್ಲಿ ಬಿಡಬೇಕು ಅಂದ್ಕೊಂಡಿದ್ದೀರಾ, ಯಾವ್ಯಾವುದು ಗ್ರೋತ್ ಆಗಬೇಕು ಅಂದ್ಕೊಂಡಿದ್ದೀರಾ, ಅದನ್ನು ಒಂದು three sixty five days challenge ಅಂತ ತೊಗೋಬೇಕು. ಓಕೆ, ಆವಾಗ ಸಾಧ್ಯ ಆಗ್ಬೋದು ನಾವೇನು ಅಂದ್ಕೊಂಡಿರ್ತೀವಿ ಅದನ್ನು ಮಾಡೋಕ್ಕೆ. ಹಾಗೆ sachin ಇದನ್ನು ಬರ್ಕೊಟ್ರಂತೆ. ಓಕೆ, ಆಮೇಲೆ ಒಂದು ನಾವಿಲ್ಲಿ ಯೋಚನೆ ಮಾಡಬೇಕು, sachin ಇದನ್ನು ಬರ್ಕೊಟ್ರು, ಬಟ್ ಅವರ ಪ್ರಾಕ್ಟೀಸ್ ಯಾವ ಮಟ್ಟದಲ್ಲಿ ಇತ್ತು ಅಥವಾ ಯಾವ ಮಟ್ಟದಲ್ಲಿ ಅವ್ರು ಮಾಡ್ಬೋದು ಅಂತ ಜಸ್ಟ್ ಯೋಚನೆ ಮಾಡಿ. ಯಾಕಂದರೆ ಇದು ಬ ಹಂಗೆ ಬರ್ಕೊಡೋದಲ್ಲ, ನೆಕ್ಸ್ಟ್ ಅದನ್ನು ಉಳಿಸ್ಕೋಬೇಕು. ಯಾಕಂದರೆ ಅಷ್ಟು ಏನು ಸ್ಟ್ರಾಂಗಾಗಿ ಅವರು ಬರ್ಕೊಟ್ಟಿದ್ದಾರೆ. ಎರಡು ದಿನ ಪ್ರಯತ್ನ ಪಟ್ಟು ಮೂರನೇ ದಿನ ಮರೆತು ಬಿಡ್ತೀವಿ ನಾವು, ಆದರೆ sachin ಹಾಗಲ್ಲ. ಅದನ್ನು ಬರ್ಕೊಟ್ಟಾಗಿಂದ ಕೂಡ ಅವರ ಪ್ರಾಕ್ಟೀಸ್ನ ತುಂಬಾ ಡೆವಲಪ್ ಮಾಡ್ಕೊಂಡ್ರಂತೆ, ಜಾಸ್ತಿ ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಜಗತ್ತಿನ ಕ್ರಿಕೆಟ್ ಪ್ರಿಯರ ಕಣ್ಮಣಿ ಆಗಿದ್ದರೂ ಕೂಡ, ಅವರು ಕ್ರಿಕೆಟ್ ದೇವರಾಗಿದ್ದರೂ ಕೂಡ ಅವರು ಹೊಸ ಹೊಸ ಗುರಿಗಳನ್ನು ಇಟ್ಕೊಳ್ತಾನೇ ಇದ್ರಂತೆ. ಆ ಗುರಿ ಸಾಧನೆಗೆ ಅವರು ಶ್ರಮಿಸ್ತಾ ಇದ್ರಂತೆ ಪ್ರತಿದಿನ ಕೂಡ. ಓಕೆ, ಆ್ಯಂಡ್ ಅವರು ಅದನ್ನು ಬರ್ಕೊಟ್ಟ ಮೇಲೆ ಖಂಡಿತ ಮತ್ತೇನಾದರೂ ಔಟ್ ಆಗಿಬಿಟ್ರೆ ನಂಗೆ ಅವಮಾನ, ಇವೆಲ್ಲ ಪ್ರೆಷರ್ ಇರುತ್ತೆ. ಆದರೆ sachinಗೆ ನಂಬಿಕೆ ಇತ್ತಂತೆ ಅವರ ಪ್ರಾಕ್ಟೀಸ್ ಮೇಲೆ, ಯಾವತ್ತೂ ಅದು ಮತ್ತೆ ಮರುಕಳಿಸಲ್ಲ ಅನ್ನೋ ಸ್ಟ್ರಾಂಗ್ ಡಿಸೈಡ್ ಮಾಡ್ಕೊಂಡಿದ್ರಂತೆ. ಇದೇ ಚಾಂಪಿಯನ್ನರ ಲಕ್ಷಣ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಏನು ಸುಮ್ಮನೆ ನಾಲ್ಕು ದಿನ ಬೆವರನ್ನ ಸುರಿಸ್ಬಿಟ್ಟು ಯಾರು sachin ಆಗಲ್ಲ ಅಂತ ಹೇಳ್ತಿದ್ದಾರೆ. ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿಬಿಟ್ಟು ನಾನು sachin ಆಗಿಲ್ಲ, ನಾಲ್ಕು ದಿನ ಪ್ರಾಕ್ಟೀಸ್ ಮಾಡಿ sachin ಆಗಿಲ್ಲ ಅಂತಲ್ಲ, sachin ಆಗೋದು ಸುಲಭ ಅಲ್ಲ, ಆದರೆ ಆಗಕ್ಕೆ ಸಾಧ್ಯ ಇದೆ. ಓಕೆ, ಸೊ ಇಲ್ಲಿ ನಾವು ನೋಡಬೇಕಾಗಿರೋದು sachin ಅವತ್ತು ಬರ್ಕೊಟ್ಟ ಮೇಲಿಂದ ಇವತ್ತವರೆಗೂ ಕೂಡ ಆ ವ್ಯಕ್ತಿಯ ಎದುರಾಳಿ ಬೌಲಿಂಗ್ ಇದರಲ್ಲಿ, ಅಂದರೆ ಏನು ಇವಾಗ ಕ್ರಿಕೆಟ್ ಅವ್ರು ಬಿಟ್ಟಿದ್ದಾರೆ, ಅಲ್ಲಿವರೆಗೂ ಕೂಡ ಔಟ್ ಆಗೇ ಇಲ್ವಂತೆ. ಎದುರಾಳಿ ಅವರೇ ಬಂದರೂ ಕೂಡ, ಹಾಗೆ ಬೌಲರ್ ಆಗಿ ಬಂದರೂ ಕೂಡ ಅವ್ರಿಗೆ ಸೋಲ್ತಾ ಇರಲಿಲ್ವಂತೆ, ಔಟ್ ಆಗೇ ಇಲ್ವಂತೆ. ಏನು ಅವ್ರು ವರ್ಡ್ ಕೊಟ್ಟಿದ್ರು ಅದನ್ನು ಅವರು ಫುಲ್ ಕ್ರಿಕೆಟ್ ಜರ್ನಿ ತನಕನೂ ಉಳಿಸ್ಕೊಂಡಿದ್ದಾರೆ. ಇನ್ನೆಷ್ಟು ಸ್ಟ್ರಾಂಗ್ ಆಗಿರಬೇಕು ಅವರ ಪ್ರಾಕ್ಟೀಸ್. ಓಕೆ, ಅದೇ ಪ್ರಾಕ್ಟೀಸ್ ಎಷ್ಟು ಇಂಪಾರ್ಟೆಂಟ್ ಲೈಫಲ್ಲಿ ಅಂತ ಬ್ರೂಸ್ಲಿ ಕೂಡ ಒಂದು ಮಾತು ಹೇಳಿದ್ದಾರೆ. ಇದನ್ನು ನಾನು ವರ್ಕ್ಶಾಪಲ್ಲೂ ಹಾಕಿರ್ತೀನಿ ನಮ್ಮ ವರ್ಕ್ಶಾಪ್ಗಳಲ್ಲಿ. ಏನಂದರೆ, ಹತ್ತು ಸಾವಿರ ಬಗೆಯ ಕಿಕ್ ಅಭ್ಯಾಸ ಮಾಡಿರುವ ಆಟಗಾರನನ್ನು ಕಂಡರೆ ನನಗೆ ಭಯ ಆಗಲ್ಲ. ಅಂದರೆ ಹತ್ತು ಸಾವಿರ ಥರ ಡಿಫ್ರೆಂಟ್ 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 ಡಿಫ್ರೆಂಟಾಗಿ ಕಿಕ್ ಮಾಡ್ತಾರಲ್ಲ, ಅವ್ರನ್ನ ಕಂಡ್ರೆ ನನಗೆ ಭಯ ಇಲ್ಲ. ಆದರೆ ಒಂದೇ ಒಂದು ಕಿಕ್ಕನ್ನು ಹತ್ತು ಸಾವಿರ ಸಲ ಪ್ರಾಕ್ಟೀಸ್ ಮಾಡಿರ್ತಾರಲ್ಲ, ಅವರಂದರೆ ಭಯ ನನಗೆ ಅಂತಾರಂತೆ. ಯಾಕಂದರೆ ಅವ್ರು ಅದು ಒಂದೇ ಒಂದು ಒದೆ ಕೊಟ್ಟರೆ ನಾನು ಡೆಫಿನೆಟ್ಲಿ ಮತ್ತೆ ಮೇಲೆ ಏಳದೇ ಇರ್ಬೋದು. ಅದರ ಅರ್ಥ ನೀವು ಹತ್ತು ಸಾವಿರ ಕಿಕ್ ಹೊಡೆಯೋದಲ್ಲ, ಒಂದನ್ನೇ ಹತ್ತು ಸಾವಿರ ಸಲ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನಾವು ಅದರಲ್ಲಿ ಏನು ಸ್ಟ್ರಾಂಗ್ ಆಗ್ತೀವಿ ಅನ್ನೋದು ಈ ಮಾತಿನ ಅರ್ಥ. ಅದರ ಹಿಂದೆ ಹೇಳ್ತಿರೋದಿಷ್ಟೇ, ಪ್ರಾಕ್ಟೀಸ್ ಎಷ್ಟು ಇಂಪಾರ್ಟೆಂಟ್ ಅಂತ. ಒಂದೇ ಕೆಲಸವನ್ನು ಪದೇ ಪದೇ ಮಾಡೋದೇ ತರಬೇತಿ, ಟ್ರೈನಿಂಗ್. ಯಾಕೆ ನಾವು ನಮ್ಮ ನಮ್ಮ ಕ್ಷೇತ್ರ ಯಾವುದೇ ಆಗಿರಲಿ, ಯಾಕೆ ನಾವು ತರಬೇತಿಗಳನ್ನ ತಗೋಬೇಕು? ಅಯ್ಯೋ ಲಾಸ್ಟ್ ತಿಂಗಳು ಅಟೆಂಡ್ ಮಾಡಿದ್ದೆ ಬಿಡಿ, ಮುಂದಿನ ತಿಂಗಳು ಅಟೆಂಡ್ ಮಾಡಿದ್ದೆ ಬಿಡಿ, ಮಾಡೋಣ ಬಿಡಿ, ಆಮೇಲೆ ಅಲ್ಲಿ ಏನು ಇರುತ್ತೆ ಅದೇ ಹೇಳ್ತಾರೆ ಟ್ರೈನಿಂಗಲ್ಲಿ, ಅದನ್ನೇ ಹೇಳ್ಕೊಡ್ತಾರೆ, ಇವರು ಅದನ್ನೇ ಹೇಳ್ಕೊಡ್ತಾರೆ, ಅವರು ಅದನ್ನೇ ಹೇಳ್ಕೊಡ್ತಾರೆ. ಅದೇ ಟ್ರೈನಿಂಗಿಗೆ ಪದೇ ಪದೇ ಬರಬೇಕಾ? ಅದೇ ವ್ಯಕ್ತಿ ಹತ್ರ ಟ್ರೈನಿಂಗ್ ತೊಗೊಳಕ್ಕೆ ಪದೇ ಪದೇ ಬರಬೇಕಾ?
ಅಯ್ಯೋ ನಮ್ಮ ಕಂಪ್ನಿಯವ್ರು ಪದೇ ಪದೇ ಟ್ರೈನಿಂಗ್ ಕರೀತಾರೆ, ಆ ಟ್ರೈನಿಂಗ್ ಅಂದರೆ ಎಸ್ಕೇಪ್ ಆಗಿಬಿಡೋಣ ಅಂತ. ಸೊ ನಾವು ಪದೇ ಪದೇ ಅದೇ ಟ್ರೈನಿಂಗಿಗೆ ಹೋಗೋ, ಬೇರೆ ಬೇರೆ ಟ್ರೈನಿಂಗಿಗೆ ಹೋಗೋದಲ್ಲ, ಅದೇ ಟ್ರೈನಿಂಗಿಗೆ ಪದೇ ಪದೇ ಹೋಗಬೇಕಾಗಿರೋದು. ಯಾಕಂದರೆ ನಾವು ಅದರಲ್ಲಿ ಫಸ್ಟು ನಿಪುಣರಾಗಿದ್ದೀವಾ ಅಂತ ಚೆಕ್ ಮಾಡ್ಬೇಕು ತಾನೆ. ಇಲ್ಲಿ ಏನು ಹೇಳ್ತಿರೋದು, ನೀವು ಒಂದು ಇವಾಗ ಯಾವುದೋ ಒಂದು ಬಿಸ್ನೆಸ್ ಮಾಡ್ತಿದ್ದೀರಾ ಅಥವಾ ಯಾವುದೋ ಜಾಬ್ ಏನು ಹೇಳ್ತಾರೆ, ನೀವು ಏನೇ ಕ್ಷೇತ್ರದಲ್ಲಿರಲಿ ಅದಕ್ಕೆ ರಿಲೇಟ್ ಆಗಿರುವಂಥ ಟ್ರೈನಿಂಗ್ನ ನೀವು ಪದೇ ಪದೇ ಒಂದೇ ವಿಚಾರನ ಚೆನ್ನಾಗಿ ಕಲ್ತ್ಕೋಬೇಕು. ಆವಾಗಲೇ ನಾವು ತರೋ ಆಗೋದು, ಆವಾಗಲೇ ನಾವು ಪರ್ಫೆಕ್ಟ್ ಆಗೋದು. ಪ್ರಾಕ್ಟೀಸ್ ಮೇಕ್ ಮ್ಯಾನ್ ಪರ್ಫೆಕ್ಟ್ ಅಂತ ಕೇಳಿದ್ದೀವಿ, ಆದರೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಕ್ಟೀಸ್ ಮಾಡೋದಲ್ಲ, ಒಂದನ್ನೇ ಸರಿಯಾಗಿ ಪ್ರಾಕ್ಟೀಸ್ ಮಾಡೋದು. ಸೊ ಹಾಗಾಗಿ ಟ್ರೈನಿಂಗ್ಗಳಿಗೆ, ತರಬೇತಿಗಳಿಗೆ ಯಾರು ಹಿಂದೇಟಾಗ್ತಾರೆ ಅವ್ರು ಯಾವತ್ತೂ ಲೈಫಲ್ಲಿ ಡೆವಲಪ್ ಆಗಲ್ಲ. ಟ್ರೈನಿಂಗ್ ಇದೆ ಅಂದರೆ ಅದು ಹತ್ತು ಸ ಅದೇ ಟ್ರೈನಿಂಗ್ಗೆ ಮುಂದಿನ ಸಲ ಇದ್ರೂ ನಾನು ಹೋಗಬೇಕು, because ನಾನು ಪರ್ಫೆಕ್ಟ್ ಆಗ್ತಾ ಬರ್ತೀನಿ ಆ ಟ್ರೈನಿಂಗಲ್ಲಿ. ಆ ಮೈಂಡ್ಸೆಟ್ ತುಂಬ ಇಂಪಾರ್ಟೆಂಟ್. ಓಕೆ, ಆ್ಯಂಡ್ ಇವತ್ತು ಯಾವುದೇ ಸಾಧಕರನ್ನ ನೋಡಿ, ಸಂಗೀತವಾಗಲಿ, ಆಟಗಾರ ಆಗಲಿ, ಅಥವಾ ನೃತ್ಯಪಟು ಆಗಲಿ, ಮಾತುಗಾರರಾಗಲಿ, ಎಲ್ಲರೂ ಕೂಡ ಅವರ ಸಾಧನೆಯ ಪ್ರಮುಖ ಕಾರಣನೇ practice, practice, practice. Seriously practice ಎಷ್ಟು ಇಂಪಾರ್ಟೆಂಟ್ ಅಂದರೆ, ಇವಾಗ ನಾನು ನನ್ನ ಒಂದು ಚಿಕ್ಕದು ನಾನು ಹೇಳೋದಾದರೆ, ಸಿ ನಾನು ದೊಡ್ಡದು ದೊಡ್ಡ ವಿಚಾರ ಅಂತ ಹೇಳ್ತಿಲ್ಲ. ಇವತ್ತು ಏನು ಇಲ್ಲಿ ಬಂದು ಮಾತಾಡ್ತಾ ಇದ್ದೀನಿ, ಒಬ್ಬ ವ್ಯಕ್ತಿ ಬರ್ದಿರೋ ಅಂಥದ್ದು ಅವರ ದೃಷ್ಟಿಕೋನದಲ್ಲಿ ಬರೆದಿರ್ತಾರೆ, ಅವ್ರಿಗೆ ಏನು ಅರ್ಥ ಆಗಿದೆ ಅದನ್ನು ಅವರು ವಿಚ ವಿಚಾರದಲ್ಲಿ ಬರೆದಿರ್ತಾರೆ. ಆದರೆ ಆ ವಿಚಾರನ ನಾನು ಅರ್ಥ ಮಾಡಿಕೊಂಡು ಅದನ್ನು ಫಸ್ಟು ಇದು ಹೇಗಿರ್ಬೋದು ಅಂತ ನನಗೆ ಅರ್ಥ ಆಗಿ ಅದನ್ನು ಇನ್ನೊಬ್ಬರಿಗೆ ಅರ್ಥ ಆಗೋ ರೀತಿ ಹೇಳಬೇಕು ಅಂದರೆ ಸುಮ್ಮನೆ ನನಗೆ ಬುಕ್ ನೋಡೋದು, ಬಂದಿಲ್ಲಿ ಕೂತ್ಕೊಂಡು ಮಾತಾಡೋದ್ರೆ ಅಲ್ಲ. ಇದ್ರ ಹಿಂದೆ ಒಂದೊಂದು ಚಾಪ್ಟರ್ನ ಎಷ್ಟೆಷ್ಟು ಸಲ ಓದಿರ್ತೀವಿ, ಒಂದೊಂದು ಚಾಪ್ಟರ್ನ ಎಷ್ಟೆಷ್ಟು ಥರ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ, ಒಂದೊಂದು ಚಾಪ್ಟರಲ್ಲಿ ಇನ್ನೇನನ್ನ ಹೇಳಬಹುದು ಕಡಿಮೆ ಸಮಯದಲ್ಲಿ, ಯಾವುದನ್ನು ಬಿಡ್ಬೋದು, ಯಾವುದನ್ನು ಇಟ್ಕೊಳ್ಳೇಬೇಕು, ಇವೆಲ್ಲ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರನೇ ನಿಮಗೆ ಕಾಣೋ ಹದಿನೈದು ನಿಮಿಷ ಅಥವಾ ಹತ್ತು ನಿಮಿಷದ ವಿಡಿಯೋ. ಬಟ್ ಅದ್ರ ಹಿಂದೆ ತುಂಬ ಇರುತ್ತೆ, ಶ್ರಮ ಇರುತ್ತೆ. ಆ ಶ್ರಮನೇ, ಆ ಶ್ರಮ ಅಂದರೆ ಹಾರ್ಡ್ ವರ್ಕ್ ಅನ್ನೋದಕ್ಕಿಂತ ಪ್ರಾಕ್ಟೀಸ್, ಪ್ರಾಕ್ಟೀಸ್ ಮಾಡಲೇಬೇಕು. ನಾನು ಪ್ರತಿ ಬುಕ್ಕನ್ನು ಸೆಲೆಕ್ಟ್ ಮಾಡಿಕೊಂಡು ಓದೋಕ್ಕೆ ಮುಂಚೆ ಮಿನಿಮಮ್ ಒಂದು ತಿಂಗಳು ಮುಂಚೆ ಆದ್ರೂ ನಾನು ಅದನ್ನು ಓದಿರ್ತೀನಿ. ಮುಂಚೆ ಓದಿದ ಬುಕ್ಗಳೆಲ್ಲ ನಾನು ಸುಮಾರು ವರ್ಷಗಳ ಹಿಂದೆನೂ ಓದಿದ್ದೆ, ಹಾಗಾಗಿ ಸುಲಭ ಇತ್ತು. ಬಟ್ ಹೊಸ ಪುಸ್ತಕಗಳನ್ನು ಮತ್ತೆ ಮತ್ತೆ ಒಂದೇ ಚಾಪ್ಟರ್ನ ಎರಡು ಸಲ ಓದ್ತೀನಿ, ಮೂರು ಸಲ ಓದ್ತೀನಿ, ಆವಾಗಲೇ ನಮಗದು ಉಳ್ಕೊಳ್ಳೋದು. ಆ್ಯಂಡ್ ಇದನ್ನೇ ವಿದ್ಯಾರ್ಥಿಗಳು ಮಾಡ್ಬೋದು. ಒಂದು ಸಿ ನಾವು ಒಂದು ಹತ್ತು ಚಾಪ್ಟರ್ ಇರುತ್ತೆ, ದಿನಾ ಒಂದೊಂದು ಚಾಪ್ಟರ್ನ ಓದ್ತೀವಿ ಒಂದು ಸಲ. ಆ್ಯಂಡ್ ನಂಗೆ ಈಗ ನೆನಪಾಗ್ತಾ ಇದೆ, ನನಗೆ ನಾನು ಸ್ಪೋರ್ಟ್ಸ್ ನ್ಯಾಷನಲ್ಸ್ಗೆಲ್ಲ ಹೋಗ್ತಾ ಇದ್ದೆ. ಸೊ ನ್ಯಾಷನಲ್ಗೆ ಹೋಗಿ ಆ ಕಡೆಯಿಂದ ನಾನು ಟ್ರೈನಲ್ಲಿ ಬಂದಬೇಕಾದ್ರೆ ಬಂದ ಮೇಲೆ ಒಂದು ಟೂ ತ್ರೀ ಡೇಸ್ಗೆಲ್ಲ ನಮಗೆ ಎಕ್ಸಾಮ್ಸ್ ಇರ್ತಾಯಿತ್ತು. ಸೊ ನಾನೇನು ಮಾಡ್ತಾಯಿದ್ದೆ, ಬುಕ್ಸ್ನ ತೊಗೊಂಡು ಹೋಗ್ತಾ ಇದ್ದೆ. ಟ್ರೈನಲ್ಲಿ ಬರೋ ಮೂರು ದಿನ ನಾನು ಓದ್ಕೊಂಡು ಬರ್ತಿದ್ದೆ, ಹೋಗೋ ಮೂರು ದಿನ ಓದ್ಕೊಂಡು ಹೋಗ್ತಿದ್ದೆ, ಬೇರೆ ಎಲ್ಲನೂ ಫ್ರೆಂಡ್ಸ್ ಜೊತೆ ಇರೋದ್ರ ಜೊತೆಗೆ. ಆ್ಯಂಡ್ ನಾನು ಏನು ಮಾಡ್ತಾ ಇದ್ದೆ ಅಂದರೆ, ರಜೆ ಟೈಮಲ್ಲಿ ಪ್ರತಿ ಸಲ ರಜಾ ಸಿಕ್ಕಾಗ, ಪ್ರತಿ ಸೆಮಿಸ್ಟರ್ಗೂ ನಮಗೆ ರಜಾ ಸಿಕ್ಕಾಗ ಅಥವಾ ಈಗ ಸೆಕೆಂಡ್ ಪಿ ಯು ಅಲ್ಲಿ ನಮ್ಗೆ ರಜಾ ಸಿಕ್ಕಿ ಡಿಗ್ರಿ ಬರಬೇಕಾದ್ರೆ ನಾನು ಡಿಗ್ರಿ ಬುಕ್ಗಳನ್ನು ಮುಂಚೆನೇ ತೊಗೊಂಡ್ಬಿಡ್ತಿದ್ದೆ. ನಮ್ಮ ಸೀನಿಯರ್ಸ್ ಹತ್ರ ಇಸ್ಕೊಳ್ತಾ ಇದ್ದೆ ಅಥವಾ ನಾನು ಹೋಗಿ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿಬಿಡ್ತಾ ಇದ್ದೆ. ಮುಂಚೆನೇ ಕಾಲೇಜ್ ಶುರುವಾಗೋ ಒಂದು ತಿಂಗಳು ಎರಡು ತಿಂಗಳು ಮುಂಚೆನೇ ತೊಗೊಳ್ತಾ ಇದ್ದೆ. ತೊಗೊಂಡು ನಾನು ಎಲ್ಲ ಸಬ್ಜೆಕ್ಟ್ಗೂ ಒಂದೊಂದು ಬುಕ್ ಇಡ್ತಾ ಇದ್ದೆ. ಇಟ್ಬಿಟ್ಟು ಒಂದೊಂದು ಚಾಪ್ಟರ್ನೂ ಕೂಡ ನಾನು ಹತ್ತು ಚಾಪ್ಟರ್ ಇದೆ ಅಂದರೆ ಹತ್ತು ಚಾಪ್ಟರ್ನ ಬರ್ಕೊಳ್ತಾ ಇದ್ದೆ. ಅಂದರೆ ಡೈಲಿ ಇವಾಗ ಆರು ಸಬ್ಜೆಕ್ಟು, ಇವತ್ತೊಂದು ಚಾಪ್ಟರು, ಒಂದು ಆರು ಸಬ್ಜೆಕ್ಟಿನ ಒಂದು ಚಾಪ್ಟರ್ನ ಓದ್ತಾ ಇದ್ದೆ ಇವತ್ತು, ನಾಳೆ ಆರು ಸಬ್ಜೆಕ್ಟಿನ ಎರಡನೇ ಚಾಪ್ಟರ್ ಓದ್ತಾ ಇದ್ದೆ. ಈ ಥರ ಆರು ಸಬ್ಜೆಕ್ಟನ್ನು ಕೂಡ ನಾನು ಹತ್ತು ದಿನದಲ್ಲಿ ಹತ್ತು ಚಾಪ್ಟರ್ನ ಮುಗಿಸ್ತಾ ಇದ್ದೆ, ಟೆನ್ ಡೇಸ್. ಮತ್ತೆ ಹನ್ನೊಂದನೇ ದಿನ ಹತ್ತು ದಿನಾನು ಮತ್ತೆ ಸೇಮ್ ರಿಪೀಟ್ ಮಾಡ್ತಾ ಇದ್ದೆ. ಮತ್ತೆ ನಾನು ಇಪ್ಪತ್ತೊಂದನೇ ದಿನಾನು ಸೇಮ್ ರಿಪೀಟ್ ಮಾಡ್ತಾ ಇದ್ದೆ. ಎರಡು ತಿಂಗಳಷ್ಟೊತ್ತಿಗೆ ನಾನು ಒಂದೊಂದು ಸಬ್ಜೆಕ್ಟಲ್ಲಿ, ಅಂದರೆ ಒಂದೊಂದು ಸಬ್ಜೆಕ್ಟನ್ನು ಮಿನಿಮಮ್ ಅಂದರೂ four to five times six times ನಾನು ರಿವಿಷನ್ ಮಾಡಿರ್ತಾ ಇದ್ದೆ. ಸೊ that ನಾನು ಕಾಲೇಜಿಗೆ ಹೋದಾಗ ಲೆಕ್ಚರರ್ ಬಂದು ಹೇಳೋಕ್ಕೆ ಮುಂಚೆನೇ ನನಗೆ ವಿಷಯಗಳು ಗೊತ್ತಿರ್ತಾ ಇತ್ತು. ಆ್ಯಂಡ್ ನಾನು ಯಾಕೆ ಓದ್ತಾ ಇದ್ದೆ ಅಂದರೆ, ನಾನು ಸ್ಪೋರ್ಟ್ಸಲ್ಲಿರೋ ಕಾರಣ ನಂಗೆ ಕ್ಲಾಸಸ್ ಅಟೆಂಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಕ್ಲಾಸಸ್ ಅಟೆಂಡ್ ಮಾಡೋಕ್ಕಾಗದೆ ಎಲ್ಲಿ ನನ್ನ ಸ್ಟಡೀಸ್ ವೀಕ್ ಆಗುತ್ತೆ ಅಂತ ಹೇಳಿ ನಾನು ಹಿಂಗೆ ಪ್ರಾಕ್ಟೀಸ್ ಮಾಡಿಕೊಂಡು ಸ್ಪೋರ್ಟ್ಸಲ್ಲಿರ್ತಿದ್ದೆ. ನಾನು ಕ್ಲಾಸಸ್ ತುಂಬ ಕಡಿಮೆ ಅಟೆಂಡ್ ಮಾಡಿರೋದು. ಆದರೆ ಸ್ಕೋರಲ್ಲಿ ನಾನು ಯಾವತ್ತೂ ಕೂಡ ಲೀಸ್ಟ್ ಅಂತೂ ಬಂದಿಲ್ಲ. So eighty above eighty five ಎಬೋನೇ ನಾನು ಇವತ್ತು ಸ್ಕೋರ್ ಮಾಡಿದ್ದೀನಿ ನನ್ನ ಡಿಗ್ರಿಯಲ್ಲಿ. ಅದಕ್ಕೆ ಕಾರಣ ಡೆಫಿನೆಟ್ಲಿ ಪ್ರಾಕ್ಟೀಸ್. ನನಗೆ ಕೆಲವು ಸ್ಟೂಡೆಂಟ್ಸ್ ಕೇಳ್ತಿರ್ತಾರೆ ಹೇಗೆ ಓದಬೇಕು ಅಂತ. ರಜೆ ಟೈಮಲ್ಲಿ ಓದಿ, ರಜೆ ಟೈಮಲ್ಲಿ ಒಂದು ವರ್ಷದನ್ನು ಮುಂಚೆನೇ ಓದ್ಬಿಡಿ ನೀವು ಎರಡು ಮೂರು ಸಲ. ಸೊ ನಿಮ್ಗೆ ಅವಾಗ ಸ್ಕೂಲ್ಸ್ ಕಾಲೇಜ್ ಟೈಮಲ್ಲಿ ಈಸಿ ಇರುತ್ತೆ, ಎಕ್ಸಾಮ್ ಟೈಮಲ್ಲಂತೂ ಆರಾಮಾಗಿರುತ್ತೆ ಅಂತ. ಎಕ್ಸಾಮ್ ಟೈಮಲ್ಲಿ ಇವತ್ತವರೆಗೂ ಬುಕ್ ಹಿಡ್ಕೊಂಡು ಎಕ್ಸಾಮ್ ಹಾಲ್ ಒಳಗಡೆ ಹೋಗೋದಾಗಿರ್ಬೋದು, ಆಮೇಲೆ ಬುಕ್ ಹಿಡ್ಕೊಂಡು ಕೊನೆಯ ಕ್ಷಣದವರೆಗೂ ಹಿಂಗೆಲ್ಲ ಹುಡ್ಕೋದು, ಇದೆಲ್ಲ ನಾನು ನಾನು ನಿಜವಾಗ್ಲೂ ಮಾಡಿಲ್ಲ. ನಂಗೆ ತುಂಬ ಜನ ಕೇಳ್ತಿದ್ರು ಬುಕ್ ತಂದಿಲ್ವಾ ಓದೋಕ್ಕೆ ಅಂತ. ಏ ಇಲ್ಲ, ಅಲ್ಲ ನೀನು ಸ್ಪೋರ್ಟ್ಸ್ ಆಡ್ತಾ ಇರ್ತೀಯಾ, ಡ್ಯಾನ್ಸ್ ಆಡ್ತಾ ಇರ್ತೀಯಾ, ಎಕ್ಸಾಮ್ ಟೈಮಲ್ಲಿ ಹಿಂಗೆ ಬರ್ತೀಯಲ್ಲ ಅಂತ ಇದ್ರು. ಈಗ ಇದು ಓದಬೇಕಾದ್ರೆ ನನಗೆ ಅನ್ನಿಸ್ತಾ ಇದೆ, ಓ ಹೌದಲ್ವಾ, ನಾನು ಅವತ್ತು ಯಾಕೆ ಹಂಗಿದ್ದೆ, ನಾನು ಪ್ರಾಕ್ಟೀಸ್ ಮಾಡಿದ್ದಕ್ಕೆ ಅಂತ ಈಗ ಅರ್ಥ ಆಗ್ತಾ ಇದೆ. ಇವ್ರು ಅರ್ಥ ಮಾಡಿಸ್ ಮಾಡಿಸ್ಬೇಕಾದ್ರೆ ಓ ಇದು ಪ್ರಾಕ್ಟೀಸ್ ಅಂತ ಅರ್ಥ ಆಗ್ತಿದೆ ನನಗೆ. ನನಗೆ ಅವಾಗ ಗೊತ್ತಿಲ್ಲದೆ ಮಾಡಿದ್ದೆ, ಬಟ್ ಅದನ್ನು ಪ್ರಾಕ್ಟೀಸ್ ಅಂತ ಗೊತ್ತಿರಲಿಲ್ಲ. ಸಿ, ಈ ಟಿಪ್ಸು ನಿಮ್ಮ ಮಕ್ಳಿಗೆ ಯೂಸ್ ಆಗ್ಬೋದು, ಸ್ಟೂಡೆಂಟ್ಸ್ಗೆ. ಆ್ಯಂಡ್ ನಿಮ್ಮ ಸ್ಟೂಡೆಂಟ್ಸ್ಗಳು ನೋಡ್ತಾ ಇದ್ದರೆ ಇದನ್ನು ನೀವು ಯುಟಿಲೈಸ್ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಯಾವುದೇ ಕ್ಷೇತ್ರದಲ್ಲಿ ಇರಿ, ನೀವು ಯಾವುದೋ ಒಂದು ಬಿಸ್ನೆಸ್ ಪ್ರೆಸೆಂಟೇಷನ್ ಕೊಡಬೇಕು ಅಂದ್ಕೊಳ್ಳಿ, ಒಂದೇ ಪ್ರೆಸೆಂಟೇಷನ್ನ ಒಂದು ಇಪ್ಪತ್ತು ಸಲ ಪ್ರಾಕ್ಟೀಸ್ ಮಾಡಿ. ನೀವು ನಿಮ್ಮ ನಿಮ್ಮ ಯಾವುದೋ ಒಂದು ಪ್ರಾಜೆಕ್ಟನ್ನು ಅಥವಾ ಪ್ರಾಡಕ್ಟನ್ನು ಎಕ್ಸ್ಪ್ಲೇನ್ ಮಾಡಬೇಕು ಅಂದ್ಕೊಳ್ಳಿ, ಒಂದೇ ಪ್ರಾಡಕ್ಟನ್ನು ಹತ್ತು ಸಲ ಪ್ರಾಕ್ಟೀಸ್ ಮಾಡಿ, ಹತ್ತು ಸಲ ಹೇಳಿ.
ಸೊ ಈ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಅವಾಗ ನಿಮಗೆ ಧೈರ್ಯ ಬರುತ್ತೆ, ಭಯ ಆಗಲ್ಲ. ಅದು ಡ್ಯಾನ್ಸ್ ಆಗಿರಲಿ ಏನೇ ಆಗಿರಲಿ, ನಾವು ಹೆಂಗೆ ಪ್ರಾಕ್ಟೀಸ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್. ಆ್ಯಂಡ್ ಇನ್ನೊಂದು ಈಗ ನಂಗೆ ನೆನಪಾಗ್ತಾ ಇದೆ, ಇದೇ ರಜದಲ್ಲಿ ನಾವು ಫ್ರೆಂಡ್ಸ್ ಎಲ್ಲ ಡಿಗ್ರಿಯಲ್ಲಿ ಬರುವಂತಹ ಏನೆಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರ್ತಾ ಇತ್ತು, ಒನ್ ಒನ್ ಇಯರ್ ನೋಡ್ಕೊಂಡಿದ್ವಿ ಅಲ್ವಾ. ಸೆಕೆಂಡ್ ಇಯರಿಂದ ನಾವೇನು ಮಾಡ್ತಾ ಇದ್ವಿ, ಈ ಹಾಲಿಡೇ ಟೈಮಲ್ಲಿ ನಾವು ಫ್ರೆಂಡ್ಸ್ ಎಲ್ಲ ಸೇರ್ತಾ ಇದ್ವಿ. Daily one hour daily one hour ನಾವೆಲ್ಲರೂ ಕಾಲೇಜ್ ಹತ್ರನೇ, ಕಾಲೇಜ್ ಹಿಂದೆಗಡೆ, ಕಾಲೇಜ್ ಕ್ಲೋಸ್ ಆಗಿದ್ರೂ ಕೂಡ ನಾವು ಕಾಲೇಜ್ ಹತ್ರ ಹೋಗ್ತಾ ಇದ್ವಿ ಡೈಲಿ. ಇಲ್ಲ ಒಬ್ರೊಬ್ರು ಮನೆಗೆ ಒಂದೊಂದು ದಿನ ಅಂತ ಫಿಕ್ಸ್ ಮಾಡ್ಕೊಳ್ತಾ ಇದ್ವಿ. ಹೋಗ್ಬಿಟ್ಟು daily one hour two hour ನಾವು ಕಲ್ಚರಲ್ಗೆ ಏನು ಡ್ಯಾನ್ಸ್ ಮಾಡಬೇಕು ಮುಂದಿನ ವರ್ಷ, ಅದನ್ನು ನಾವು ಒಂದು ಐದು ಡ್ಯಾನ್ಸ್ ಮಾಡಬೇಕು ಅಂದರೆ ಆ ಐದು ಡ್ಯಾನ್ಸ್ ಪ್ರಾಕ್ಟೀಸ್ನ ರಜದಲ್ಲಿ ಮಾಡಿರ್ತಾ ಇದ್ವಿ. ಈಗ ನೆನಪಾಗ್ತಿದೆ ನನಗೆ. ಸೊ ನಮಗೆ ಕಲ್ಚರಲ್ ಪ್ರಾಕ್ಟೀಸ್ ಅನೌನ್ಸ್ ಆಗ್ತಾ ಇದೆ ಅಂದ ತಕ್ಷಣ ನಾವು ಆ ಸಾಂಗ್ನ ಏನು ಸುಮ್ಮನೆ ಒಂದ್ಸಲ ಪ್ರಾಕ್ಟೀಸ್ ಮಾಡೋದು, ಡೈಲಿ ಅರ್ಧ ಅರ್ಧ ಗಂಟೆ ಪ್ರಾಕ್ಟೀಸ್ ಮಾಡಿಕೊಂಡು ಹೋಗಿ ಶೋ ಕೊಡ್ತಾ ಇದ್ವಿ. ಎಷ್ಟೊಂದು ಕಾಂಪಿಟೇಷನ್ಸ್, ಇಂಟರ್ ಕಾಲೇಜ್ ಕಾಂಪಿಟೇಷನ್ಸ್ಗೆ ಹೋಗ್ತಾ ಇದ್ವಿ. ಈ ಬುಕ್ಗೆ ನಾನು ದೀಪಾ ಮ್ಯಾಮ್ಗೆ ಸೀರಿಯಸ್ಲಿ thanks ಹೇಳಬೇಕು. ನೀವು ಲೆಕ್ಚರರ್ ಆಗಿರೋದ್ರಿಂದ ಇದನ್ನು ಕ್ಯಾಚ್ ಮಾಡಿದ್ದೀರಾ, ಬಟ್ ನಾನು ಅವಾಗ ಸ್ಟೂಡೆಂಟ್ ಆಗಿದ್ದರಿಂದ ಇದು ಪ್ರಾಕ್ಟೀಸಿಂದ ಬರ್ತಿದೆ ಅಂತ ಗೊತ್ತಿರಲಿಲ್ಲ. ಯಾಕೆ ನಾನು ನನ್ನ ಎಕ್ಸಾಂಪಲ್ ಕೊಡ್ತಿದ್ದೀನಿ ಅಂದರೆ, sachin ಅವರ ಎಕ್ಸಾಂಪಲ್, ಬ್ರೂಸ್ಲಿ ಅವರ ಎಕ್ಸಾಂಪಲ್ ನಿಮಗೆ ಬಹಳ ದೊಡ್ಡದು ಅನ್ನಿಸ್ಬೋದು. ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು ಅಂದರೆ ಅಷ್ಟೆಲ್ಲ ದೊಡ್ಡವರು ಅದಕ್ಕೆ ಮಾಡಿದ್ದಾರೆ ಅಂತ. ಬಟ್ ಟು ಬಿ ಫ್ರ್ಯಾಂಕ್, ನನ್ನ ಲೈಫಲ್ಲಿ ಈ ಚಿಕ್ಕ ಚಿಕ್ಕದನ್ನು ಮಾಡಿದ್ದೀನಿ ನಾನು. ಸೊ ಆ್ಯಂಡ್ ಇನ್ನೂ ಮಾಡಬೇಕಾಗಿರೋದು ತುಂಬ ಇದೆ. ನಾನು ಇನ್ನೂ ಏನು ಮಾಡಿಲ್ಲ ಅದನ್ನು ನಾನು ನೋಡ್ಕೊಳ್ತಾ ಇದ್ದೀನಿ. ಆದರೆ ಯಾವುದು ಮಾಡಿದ್ದೀನಿ ಅದು ಮೇ ಬಿ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಯೂಸ್ ಆಗುತ್ತೆ ಅನ್ನೋದಾದರೆ ಕಮೆಂಟ್ ಮಾಡಿ, ಓಕೆ. ಸೊ ಅಟ್ಲೀಸ್ಟ್ ನನಗೆ ಖುಷಿ ಆಗ್ತಾ ಇದೆ, ಏನೋ ಒಂದು ನಾವು ಮಾಡಿರೋ ಅಂಥದ್ರಿಂದ ರಿಸಲ್ಟ್ ಸಿಕ್ಕಿದೆ. ಸೊ that ಆ ರಿಸಲ್ಟ್ನ ಎಲ್ಲರೂ ಪಡ್ಕೋಬೇಕು ಅಂದರೆ ಎಲ್ಲರೂ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಹೇಳ್ತಿರೋದು ನಿಮಗೆ ವರ್ತಿದೆ ಅಂತ ಅನಿಸಿದ್ರೆ ಅದನ್ನು ಬಳಸ್ಕೊಳ್ಳಿ, ಓಕೆ. Thank you. And ಈ ಥರ ನೀವು ಮಾಡಿರ್ತೀರಾ, ನಿಮ್ಮ ಸುತ್ತಮುತ್ತ ಇರೋರು ಮಾಡಿರ್ತಾರೆ, ಕಲ್ಯಾಣ ಅದನ್ನೆಲ್ಲ. ಫೈನಲಿ ಸತತ ಪ್ರಯತ್ನದಿಂದ ನಾವು ಯಾವುದನ್ನಾದರೂ ಎದುರಿಸ್ಬೋದು, ನಮ್ಮ ಮುಂದೆ ಬರುವಂತಹ ಯಾವುದೇ ಅಡೆತಡೆಗಳನ್ನು ನಾವು ಎದುರಿಸ್ಬೋದು. ಜೀನಿಯಸ್ ಅನ್ನೋದು ಆಕಾಶದಿಂದ ಜಾರಿ ಬಿದ್ದ ತಾರೆಯಲ್ಲ, ಓಕೆ, ತಾರೆಯರಲ್ಲ ಅದು. ಜೀನಿಯಸ್ ಅಂದರೆ ಅತಿ ಹೆಚ್ಚು ಪ್ರಾಕ್ಟೀಸ್ ಮಾಡಿದ ವ್ಯಕ್ತಿ ಅಷ್ಟೇ ಅಂತ ಹೇಳ್ತಿದ್ದಾರೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋದೇ ಬುದ್ಧಿವಂತಿಕೆ. ಗೆಲುವಿನ ಹಾದಿಯಲ್ಲಿ ಗೆಲುವಿನ ಹಾದಿ ಸುಲಭ, ಆದರೆ ಯಾಕೆ ಎಲ್ಲರೂ ಮಾಡ್ತಾ ಇಲ್ಲ ಅಂದರೆ ನಮಗೆ ಇಷ್ಟವಿಲ್ಲದೆ ಇರೋದನ್ನ ಮಾಡಬೇಕಾಗತ್ತೆ, ಅದಕ್ಕೆ ಯಾರೂ ಮಾಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಮನಸ್ಸು ನಮ್ಮ ಒಳ್ಳೆಯ ಸೇವಕ ಕೂಡ ಹೌದು, ಕೆಟ್ಟ ಯಜಮಾನ ಕೂಡ ಹೌದು. ನಾವು ಮನಸ್ಸನ್ನ ಕಂಟ್ರೋಲ್ ಮಾಡಬೇಕೇ ಹೊರತು ಮನಸ್ಸು ನಮ್ಮನ್ನ ಕಂಟ್ರೋಲ್ ಮಾಡೋದಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೆಲ್ಲ ತರಬೇತಿನ ಕೊಡಬೇಕು ನಾವು. ಯಾವ ಶಕ್ತಿ ನಮ್ಮನ್ನ ತಡೆಯೋಕ್ಕಾಗಲ್ಲ ನಾವು ಕರೆಕ್ಟಾಗಿ ನಮ್ಮ ಬ್ರೈನ್ಗೆ ಟ್ರೈನ್ ಮಾಡಿದ್ರೆ ಅಂತ ಹೇಳ್ತಿದ್ದಾರೆ. ಸೊ ದಿನಕ್ಕೆ ಹತ್ತು ಗಂಟೆಯಂತೆ ಮುಂದಿನ ಮೂರು ವರ್ಷಗಳ ಕಾಲ ಚೆಸ್ ಪ್ರಾಕ್ಟೀಸ್ನ ಮಾಡಿಬಿಟ್ಟು ನಾವು ವಿಶ್ವನಾಥ್ ಆನಂದ್ ಆಗ್ಬಿಡ್ತೀವಾ ಅಂತ ಕೆಲವ್ರು ಕೇಳೋದಾದರೆ ಆಗಬಹುದು, ಆಗದೇನೂ ಇರಬಹುದು. ಆದರೆ ಉತ್ತಮ ಚೆಸ್ ಪ್ಲೇಯರ್ ಅಂತೂ ಆಗೇ ಆಗ್ತೀರಾ ಅಂತ ಹೇಳ್ತಿದ್ದಾರೆ, ಕರೆಕ್ಟ್ ಅಲ್ವಾ? ಆ್ಯಂಡ್ ಓ ಹಿಂಗೆಲ್ಲ ಓದ್ಬಿಟ್ಟು ನಾನು I A S ಆಗ್ಬಿಡ್ತೀನಾ ಅಂತ ಕೇಳೋದಾದರೆ ಆಗಬಹುದು, ಆಗದೇನೂ ಇರ್ಬೋದು. ಆದರೆ ರಾಜ್ಯ ಮಟ್ಟದ ಕೆಲವೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಂತೂ ಪಾಸ್ ಆಗ್ತೀರಾ ನೀವು ಆ ಲೆವೆಲಿಗೆ ಪ್ರಿಪೇರ್ ಆದರೆ ಅಂತ. ಸೊ ಎಷ್ಟು ನೀಟಾಗಿ ಯೋಚನೆ ಮಾಡಬೇಕು. ಅದೇ ಇವ್ರು ಲೆಕ್ಚರರ್ ಆಗಿರೋದಕ್ಕೆ ಇವ್ರು ಹಿಂಗೆ ಯೋಚನೆ ಮಾಡಿ ಹೇಳ್ತಾ ಇದ್ದಾರೆ ಅಂತ ನನಗೆ ಅನ್ನಿಸ್ತಾ ಇರೋದು. ಓಕೆ, ನಾವೆಲ್ಲ ಅಯ್ಯೋ ಅಷ್ಟು ಹೇಳ್ಬಿಟ್ರೆ ನಾವು ಅದಾಗ್ಬಿಡ್ತೀವ ಅಂದ್ಕೊಂಡು ಮಾಡೋಕ್ಕೆ ಹೋಗಲ್ಲ. ಬಟ್ ಅದನ್ನು ಮಾಡೋದ್ರಿಂದ ಇಷ್ಟಾದರೂ ಆಗ್ತೀವಲ್ಲ ಅನ್ನೋದು ನಾವಿಲ್ಲಿ ನೋಡ್ಕೋಬೇಕಾಗಿರೋದು. ಫೈನಲಿ ಪ್ರಾಕ್ಟೀಸ್ ಅನ್ನೋದು ಬಹಳ ಇಂಪಾರ್ಟೆಂಟು. ಸತತ ಪ್ರಯತ್ನದಿಂದ ಅಸಾಧ್ಯವಾದದ್ದನ್ನು ಸಾಧಿಸಿರುವಂಥವರು ತುಂಬ ಜನ ಇದ್ದಾರೆ. ಇತಿಹಾಸ ಸೃಷ್ಟಿ ಮಾಡಿರುವಂತಹ ಎಷ್ಟೋ ಜನ ಇವತ್ತು ಸಾವಿರಾರು ಸಾಕ್ಷಿಗಳಿದೆ ನಮಗೆ ಪ್ರಾಕ್ಟೀಸಿಂದ ಅವ್ರ ಲೈಫ್ನ ಏನು ಮಾಡ್ಕೊಂಡಿದ್ದಾರೆ ಅಂತ. ಹಾಗೆ ನಾವು ಯಾವ ಕ್ಷೇತ್ರದಲ್ಲಿ ಬೆಳಿಬೇಕು ಅಂದ್ಕೊಂಡಿದ್ದೀವಿ ಆ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳಾಗಿರಲಿ, ಯಾವುದೇ ಆಗಿರಲಿ, ಯಾವುದೇ ಕ್ಷೇತ್ರದಲ್ಲಾಗಿರಲಿ, ಅದಕ್ಕೆ ಸಂಬಂಧಪಟ್ಟಂತೆ ಪ್ರಾಕ್ಟೀಸ್ನ ಮಾಡೋಣ. ಸೊ ಪ್ರಾಕ್ಟೀಸ್ ನಮ್ಮ ಲೈಫ್ನ ಪರ್ಫೆಕ್ಟ್ ಮಾಡುತ್ತೆ. Thank you.